Welcome to Mister and Missus Vlogs YouTube channel. Friends, ನಮ್ಮದು ಮಲ್ಲಿಗೆ ಗಿಡ ಎಲ್ಲ ಇದೆಲ್ಲ ಚಿಕ್ಕ ಚಿಕ್ಕ ಪಾಟಲ್ಲೆಲ್ಲ ನಾನು ನಟ್ಟಿದ್ದೆ. ಚಿಕ್ಕ ಚಿಕ್ಕ ಪಾಟ್ ಅಂದರೆ ಅದು ಗಿಡ ಇವಾಗ ತುಂಬ ದೊಡ್ಡದಾಗಿದೆ. ಗಿಡ ದೊಡ್ಡದಾಗಿದೆ ಮತ್ತು ಗಿಡ ಗಿಡ ದೊಡ್ಡದಾಗಿದ್ರು ಪರವಾಗಿಲ್ಲ, ಅಂದರೆ ಗಿಡದಲ್ಲಿ ಮೊಗ್ಗು ಆಗೋದಿಲ್ಲ ಗಿಡಕ್ಕೆ, ಅಂದರೆ ಗಿಡದಲ್ಲಿ ಅದ್ರ ಬುಡದಲ್ಲಿ ಬೇರು ಹೋಗ್ಲಿಕ್ಕೂ ಜಾಗ ಇರುವುದಿಲ್ಲಲ್ಲ. ಹಾಗಾಗಿ ಚಿಕ್ಕ ಚಿಕ್ಕ ಪಾಟ್ ನೋಡಿ ಎಷ್ಟು ಚಿಕ್ಕದಿದ್ದು, ಮೀಶೋದಿಂದ ತಂದದ್ದು ಪಾಟ್ ಇದು. ನಾವು ನೋಡುವಾಗ ಮೀಶೋದಲ್ಲಿ ತುಂಬ ದೊಡ್ಡದೇ ಥರ ಇದ್ದಿತ್ತು, ನೋಡ್ಲಿಕ್ಕೆ ಫೋಟೋ ದೊಡ್ಡದಿದ್ದಿತ್ತು ಗಿಡ. ಅದು ಫೋಟೋ ದೊಡ್ಡದಂತೇಳಿ ಪಾಟ್ ತರಿಸ್ದೆ. ತರಿಸಿದ ಮೇಲೆ ಇಷ್ಟು ಚಿಕ್ಕದು ನೋಡಿ. ಈಗ ಇದಕ್ಕೆ ಒಂದು ವರ್ಷದೊಳಗೆ ಗಿಡ ಇವಾಗ ನೋಡಿ ರೀಪಾಟ್ ಮಾಡಬೇಕು. ಗಿಡ ನೋಡಿ, ಗಿಡ ಚೆನ್ನಾಗಿದೆ ನೋಡಿ. ಆದ್ರೆ ಗಿಡ ಚೆನ್ನಾಗಿದ್ರೆ ಏನು ಮಾಡೋದು, ಇದಕ್ಕೆ ಬೇರ್ ಹೋಗ್ಲಿಕ್ಕೆ ಜಾಗ ಸಾಕಾಗುದಿಲ್ಲ. ಮತ್ತೆ ನೋಡಿ ತುಂಬಾ ಇದು ಏನು ಪ್ರಯೋಜನ ಇಲ್ಲ ನೋಡಿ, ಎಷ್ಟು ಬೇಗ ಕೆಟ್ಟ ಹಾಳಾಗಿದೆ ನೋಡಿ. ಇದು ಎಲ್ಲ ಹೋಗಿದೆ ನೋಡಿ, ಮುಟ್ಟಿದ್ರೆ ಸಾಕು ಎಲ್ಲ ಹೋಗುತ್ತೆ, ಪುಡಿ ಪುಡಿಯಾಗಿ ಹೋಗುತ್ತೆ ನೋಡಿ ಎಲ್ಲ ನೋಡಿ ಎಲ್ಲ ಹೋಗುತ್ತೆ ನೋಡಿ. ಅದಕ್ಕೆ ಇದು ನಾನು ಸಲ ನನ್ನ ನನ್ನ ಹತ್ರ ಸ್ವಲ್ಪ ಗ್ರೋ ಬ್ಯಾಗ್ ಇದೆ, ನಾನು ಇದಕ್ಕೆ ಇದನ್ನ ಈ ಪಾಟಿಂದ ಮಣ್ಣು ತೆಗೆದು ಚೇಂಜ್ ಮಾಡಿ ಈಗ ಇವಾಗ ರೀಪಾಟ್ ಮಾಡ್ತೀನಿ ನೋಡಿ. ಮತ್ತೆ ನಾನು ರೀಪಾಟ್ ಮಾಡಲಿಕ್ಕೆ ಮಣ್ಣು ನಾನು ತರಿಸಿದ್ದು. ಮಣ್ಣು ಅಂದರೆ ನಾನು ಈ ಮಣ್ಣೆಲ್ಲ ಬೇರೆ ಮಣ್ಣೇ ಹಾಕ್ತಾ ಇದ್ದೆ ಇವತ್ತು. ಅಂದರೆ ನಮ್ಮ ನಾವು ಗೊಬ್ಬರ ಮಾಡ್ತೀವಲ್ಲ, ಗೊಬ್ಬರ ತೊಟ್ಟಿ ಅಂತೇಳಿ ಇರುತ್ತಲ್ಲ, ಗೊಬ್ಬರ ತೊಟ್ಟಿ, ಆ ಗೊಬ್ಬರ ತೊಟ್ಟಿಯಲ್ಲಿ ಸ್ವಲ್ಪ ಅಂದರೆ ಅದ್ರ ಅಡಿಗಡೆ ಕೆಳಗಡೆ ಇರುವ ಮಣ್ಣನ್ನು ನಾನು ತಕೊಂಡು ಬಂದಿದ್ದೆ ನೋಡಿ. ಈ ಮಣ್ಣು ಇಷ್ಟು ಎಷ್ಟು ಚೆನ್ನಾಗಿದೆ ನೋಡಿ. ಈ ಮಣ್ಣು, ಇದೇ ಮಣ್ಣು ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಇದು ಇದರಲ್ಲಿ ಗಿಡನ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ಏನೆಲ್ಲ ಹಾಕಿದಂದ್ರೆ ಇದಕ್ಕೆ ನಾನು ಅಂದ್ರೆ ಇದರಲ್ಲಿ ಜಾಸ್ತಿ ಗೊಬ್ಬರನೇ ಜಾಸ್ತಿ ಇದೆ ಬಿಟ್ರೆ ಮಣ್ಣು ಕಮ್ಮಿ ಇದೆ. ನಾನು ಇವತ್ತು ಇದ್ರಲ್ಲೇ ಗಿಡ ನಡ್ಬೇಕಂತೇಳಿ ಮಾಡಿದ್ದೆ ನೋಡಿ. ಎರೆಹುಳ ಎಲ್ಲ ಇದೆ ನೋಡಿ, ಎರೆಹುಳ ಎಲ್ಲ ಇದೆ ನೋಡಿ ಇದರಲ್ಲಿ. ಈ ಮಣ್ಣು ಹಾಕಿ ಗಿಡ ನೆಟ್ಟಿದ್ರೆ ಗಿಡ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಇಲ್ಲಿದೆ ನೋಡಿ ಎರೆಹುಳ. ಈ ಒಂದೇ ಅಲ್ಲ, ತುಂಬಾ ಇದೆ ಇದ್ರ ಒಳಗಡೆ ಎರೆಹುಳ. ಮತ್ತೆ ಇದ್ರಲ್ಲಿ ನಾನು ಒಂದು ಒಂದ್ರಲ್ಲಿ ಒಂದು ಗ್ರೋ ಬ್ಯಾಗ್ ಇದೇ ತರ ಮಣ್ಣು ಹಾಕಿ ನಟ್ಟಿದ್ದೆ, ಗಿಡ ತುಂಬಾ ಚೆನ್ನಾಗಿ ಬಂದಿತ್ತು. ಅದಕ್ಕೆ ನಾನು ಇವತ್ತು ಮಣ್ಣು, ಕೆಂಪು ಮಣ್ಣು ಏನೂ ಇಲ್ಲ ಇದ್ರಲ್ಲಿ, ಮರಳು ಇಲ್ಲ, ಬರೀ ಗೊಬ್ಬರ ಮತ್ತೆ ಮಣ್ಣು ಮಿಕ್ಸ್ ಮಾಡಿ ನಡ್ತಾ ಇದ್ದೆ. ನಾನು ಈ ಗ್ರೋ ಬ್ಯಾಗಲ್ಲಿ ಹಾಕ್ಬೇಕಂತ ಮಾಡಿದೆ. ನಮ್ಗೆ ಮಲ್ಲಿಗೆ ಗಿಡ ನಡ್ಲಿಕ್ಕೆ ಕೆಂಪು ಮಣ್ಣೇ ಬೇಕಂತೇಳಿ ಏನಿಲ್ಲ. ಮಣ್ಣು ಈ ಗೊಬ್ಬರ ತೊಟ್ಟಿಯಲ್ಲಿ ಮಣ್ಣು ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಅಂದ್ರೆ ಒಂಥರ ಗೊಬ್ಬರ ಎಲ್ಲ ಮಿಕ್ಸ್ ಆಗಿರೋ ಮಣ್ಣಲ್ವಾ, ಅದನ್ನ ನಟ್ಟಿದ್ರೆ ಗಿಡ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಇವಾಗ್ಲೇ ಒಂದ್ ಎರಡು ಮೂರು ಗಿಡ ನಾನು ನಟ್ಟಿದ್ದೆ ಅದೇ ತರ ಮಾಡಿ. ನಾನು ಕೆಂಪು ಮಣ್ಣು ಮತ್ತೆ ಮರಳು ಹಾಕ್ದೆ. ಇದಕ್ಕೆ ನಾನು ಸ್ವಲ್ಪ ಬೂದಿ ಮಿಕ್ಸ್ ಮಾಡ್ಕೊಂಡಿದ್ದೆ, ಇನ್ನೇನ್ ಮಿಕ್ಸ್ ಮಾಡ್ಲಿಲ್ಲ, ಬೂದಿ ಮಾತ್ರ ಮಿಕ್ಸ್ ಮಾಡ್ಕೊಂಡಿದ್ದೆ.
ಇದನ್ನ ನಾನು ಚೇಂಜ್ ಮಾಡ್ತೀನಿ. ನಾವು ಇದನ್ನ ಪಾಟ್ ನಾವು ಚೇಂಜ್ ಮಾಡ್ಲಿಲ್ಲ ಅಂದ್ರೆ ಒಂದು ಮೂರ್ ನಾಲ್ಕು ವರ್ಷ ತನಕನೇ ಗಿಡ ಇದೇ ತರ ಇರುತ್ತೆ. ಬಿಟ್ರೆ ಗಿಡ ಬುಷಿಯಾಗಿ ದೊಡ್ಡದಾಗಿ ಬರುದಿಲ್ಲ, ಇಷ್ಟೇ ದೊಡ್ಡದಾಗುದು, ಇದಕ್ಕಿಂತ ದೊಡ್ಡದಾಗುವುದೇ ಇಲ್ಲ. ಮತ್ತೆ ಕಲರ್ ಎಲ್ಲ ಚೇಂಜ್ ಆಗುತ್ತೆ ಮತ್ತೆ ಫುಲ್. ನೋಡಿ ಇಷ್ಟು ಚಿಕ್ಕ ಪಾಟ್ ನೋಡಿ, ಇದ್ರಲ್ಲಿ ಈಗ ಚಿಕ್ಕ ಚಿಕ್ಕ ಗಿಡ ಹಾಕಿ ನಡ್ಬಹುದು. ಇವಾಗ ಇದನ್ನ ಹಾಗೆ ನಡ್ಬಾರ್ದು, ಸ್ವಲ್ಪ ಇದನ್ನ ಬುಡ ಎಲ್ಲ ಸಡ್ಲ್ ಮಾಡ್ಕೊಳ್ಬೇಕು. ಈ ತರ ಬೇರೆಲ್ಲ ಬಂದಿರುತ್ತಲ್ಲ, ಈ ತರ ಬುಡ ಬಿಡಿಸ್ಬಿಟ್ಟು ನೋಡಿ, ಇದ್ರಲ್ಲಿ ನೋಡಿದ್ರೆ ಇದ್ರ ಇದ್ರಲ್ಲಿ ಇರುವುದು ಒಂದೇ ಗಿಡ ನೋಡಿ. ನೋಡಿದ್ರೆ ಒಂದು ನಾಲ್ಕೈದು ಗಿಡ ಇದ್ದಾಗಿದೆ ನೋಡಿ, ಒಂದೇ ಗಿಡ ಇರುದು ಇದ್ರಲ್ಲಿ. ನೋಡಿ ಇದಕ್ಕೆ ಹಾಕ್ತಾ ಇದ್ದೇನೆ, ಗ್ರೋ ಬ್ಯಾಗ್ ಹಾಕ್ತಾ ಇದ್ದೇನೆ ಇವಾಗ. ಅದಕ್ಕೆ ಯಾಕಂದ್ರೆ ಪಾಟ್ ತುಂಬಾ ಚಿಕ್ಕದಲ್ವಾ ಅದು, ಅದ್ರಲ್ಲಿ ಗ್ರೋತಿಂಗ್ ಎಲ್ಲ ಕಮ್ಮಿ ಅದ್ರಲ್ಲಿ. ಈಗ ನಾವು ಇದು ಈ ಪಾಟಿಗೆ ಹಾಕಿದ್ಮೇಲೆ ಗಿಡ ಚೆನ್ನಾಗಿ ಬರುತ್ತೆ. ಮತ್ತೆ ನಾವು ಇದರಲ್ಲಿ ಒಂದು ನೂರು ಇನ್ನೂರು ಮೊಗ್ಗು ತೆಗಿಬಹುದು, ಇಲ್ಲ ಅಂದ್ರೆ ಒಂದು ಇಪ್ಪತ್ತು ಮೊಗ್ಗು ಸಿಗೋದು ಕಷ್ಟ, ಆ ತರ ಆಗುತ್ತೆ. ಅದಕ್ಕೆ ನಾವು ಪಾಟನ್ನ ಯಾವತ್ತು ಚಿಕ್ಕ ಪಾಟ್ ಆಗಿದ್ರೆ ಪಾಟ್ ಚೇಂಜ್ ಮಾಡ್ತಾ ಇರ್ಬೇಕು, ದೊಡ್ಡ ಪಾಟಿಗೆ ಹಾಕ್ತಾ ಇರ್ಬೇಕು. ನೋಡಿ ಫ್ರೆಂಡ್ಸ್, ಇಷ್ಟೇ. ಇದಕ್ಕೇನು ಮತ್ತೇನು ಹಾಕೋದು ಬೇಡ. ಇದು ಗೊಬ್ಬರ ಮಿಶ್ರಿತ ಮಣ್ಣು ಇದು. ಅಂದ್ರೆ ಗೊಬ್ಬರ ತೊಟ್ಟಿ ನಮ್ಮನೆ ಇವಾಗ ಗೊಬ್ಬರ ಗೊಬ್ಬರ ಮಾಡ್ತಾ ಇಲ್ಲ. ಅದ್ರಲ್ಲಿ ಅದ್ರ ತೊಟ್ಟಿಯಲ್ಲಿ ಸ್ವಲ್ಪ ಮಣ್ಣೆಲ್ಲ ಇದ್ದಿತ್ತು, ಅದನ್ನೇ ನಾನು ತಕೊಂಡ್ ಬಂದು ಗಿಡ ನಡ್ಲಿಕ್ಕೆ ಹಾಕಿದ್ದೆ.
ನೋಡಿ ಫ್ರೆಂಡ್ಸ್, ಇಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟಿದ್ರೆ ಸಾಕು, ಇಲ್ಲಿ ತನಕ ಮಣ್ಣು ಬಂದಿದೆ. ಕಮ್ಮಿ ಆದ್ರೆ ಮತ್ತೆ ಮಣ್ಣು ಹಾಕೊಳ್ಬೋದು. ಇಷ್ಟೇ ನೋಡಿ ಫ್ರೆಂಡ್ಸ್, ಈಗ ಎಷ್ಟು ಚೆನ್ನಾಗಾಗಿದೆ ನೋಡಿ. ಇಷ್ಟು ಚಿಕ್ಕ ಪಾಟಲ್ಲಿ ಗಿಡ ಹೇಗಾಗಿದೆ ನೋಡಿ. ಈಗ ಇದ್ರಲ್ಲಿ ನಾನು ಇನ್ನೊಂದು ಪಾಟ್ ರಿಪಾಟ್ ಮಾಡಿದ್ದೆ ನೋಡಿ, ತೋರಿಸ್ತೀನಿ. ಇಲ್ಲಿದೆ ನೋಡಿ. ಇದು ಹಾಗೆ ಚಿಕ್ಕ ಪಾಟ್ ಇತ್ತ, ಪಾಟ್ ಅಂದ್ರೆ ಚಿಕ್ಕದು ಒಂದು ಇದು ಸಣ್ಣ ಅಂದ್ರೆ ಬ್ಯಾಗಲ್ಲಿ ಇದ್ದಿತ್ತು. ಈ ರೇಷನ್ ಎಲ್ಲ ತರ್ತಾರಲ್ಲ ಆ ಬ್ಯಾಗಲ್ಲಿ ಇದ್ದಿತ್ತು. ಅದು ತುಂಬಾ ಹರಿದು ಹೋಗಿ ಏನು ಇಲ್ಲ, ಮಣ್ಣು ಇರ್ಲಿಲ್ಲ, ಅದು ಮಣ್ಣು ಸಹ ತೊಳ್ಕೊಂಡು ಹೋಗಿತ್ತ ಮಳೆಗಾಲದಲ್ಲಿ. ಹಾಗಾಗಿ ಇದಕ್ಕೆ ಹಾಕಿದ್ದು ನೋಡಿ, ದೊಡ್ಡಕ್ಕೆ ಹಾಕಿದ್ದು ನೋಡಿ. ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇವಾಗ. ಇದಕ್ಕೆಲ್ಲ ಸ್ವಲ್ಪ ಮಣ್ಣು ಹಾಕಿದೆ ಅಷ್ಟೇ, ಬಿಟ್ರೆ ಮತ್ತೆ ಚೇಂಜ್ ಮಾಡಲ್ಲ. ಇದೆಲ್ಲ ಇನ್ನು ದೊಡ್ಡ ಪಾಟಿಗೆ ಹಾಕ್ಬೇಕು. ಎಲ್ಲ ಚಾಕ್ಲೇಟ್ ಡಬ್ಬದಲ್ಲಿ ಇದೆ ಅದು. ಮತ್ತೆ ಈ ಗ್ರೋ ಬ್ಯಾಗಲ್ಲೆಲ್ಲ ತುಂಬಾ ಮಣ್ಣು ಕಮ್ಮಿ ಇದೆ ನೋಡಿ. ಇದ್ರಲ್ಲಿ ತುಂಬಾ ಮಣ್ಣು ಕಮ್ಮಿ ಇದೆ. ಇದಕ್ಕೆಲ್ಲ ಮಣ್ಣು ಹಾಕ್ಬೇಕು. ಮಣ್ಣು ಒಂದಿಷ್ಟಿಷ್ಟು ತನಕ ಹಾಕ್ಬೇಕು, ಇಲ್ಲಿ ತನಕ ಆದ್ರೂ ಹಾಕ್ಬೇಕು. ಇಲ್ಲಿ ತನಕ ಇಲ್ಲಿಗಿದೆಯಲ್ಲ, ಇಲ್ಲಿ ತನಕ ಆದ್ರೂ ಮಣ್ಣು ಹಾಕ್ಬೇಕು. ಇಲ್ಲ ಅಂದ್ರೆ ನಮ್ಗೆ ಸ್ವಲ್ಪ ಇಳುವರಿ ಕಮ್ಮಿ ಆಗುತ್ತೆ. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.